ನಿನ್ನೆ ಮಹದೇಶ್ವರನ ಬೆಟ್ಟಕ್ಕೆ ಬಂದಿದ್ದೀವಿ. ಹಾಗಾಗಿ ನಿನ್ನೆನೂ ಕೂಡ ದೇವಸ್ಥಾನಕ್ಕೆ ಹೊರಡ್ತಾ
ಕಾಸು ಕೊಡು ಅಂತ ಹಿಂಸೆ ಕೊಡ್ತಾ ಬಿದ್ದೋಳೆ.
ನೋಡು, ಆ ಕಡೆ ಹೋಗ್ಬೇಡ, ಈ ಕಡೆ.
ಫ್ರೀಯಾಗಿ.
ಸುಮ್ಮನೆ ಬಂದ್ವಲ್ಲಪ್ಪ.
Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ಮಹದೇಶ್ವರನ ಬೆಟ್ಟಕ್ಕೆ ಬಂದಿದ್ದೀವಿ. ಹಾಗಾಗಿ ನಿನ್ನೆನೂ ಕೂಡ ದರ್ಶನ ಎಲ್ಲ ಮುಗಿಸಿ ಇವತ್ತು ಕೂಡ ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಇವತ್ತು ಕೂಡ ದರ್ಶನಕ್ಕೆ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೀವಿ. ಇವತ್ತು ನಮ್ಮದು ಆನಿವರ್ಸರಿ ಇರೋದ್ರಿಂದ ದರ್ಶನ ಮಾಡ್ಕೊಂಡು ಹೊರಡೋಣ ಅಂದ್ಬಿಟ್ಟು, ಹಾಗೆ ನನ್ನ ಫ್ರೆಂಡು ಕೂಡ ರೆಡಿ ಆಗ್ತಾಯಿದ್ದಾಳೆ, ನಾನು ಕೂಡ ರೆಡಿಯಾಗಿದ್ದೀನಿ. ಹಾಗೆ ನನ್ನ ತಂಗಿನೂ ಕೂಡ ಇನ್ನು ಸ್ನಾನ ಮಾಡ್ತಿದ್ದಾಳೆ. ಅವಳು ಕೂಡ ಎಲ್ಲ ರೆಡಿ ಆದಮೇಲೆ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮುಗಿಸ್ಕೊಂಡು ತಲಕಾಡಿಗೆ ಹೋಗೋಣ ಅಂತ ಪ್ಲ್ಯಾನ್ ಹಾಕಿದ್ದೀವಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಮನೆಯವ್ರಿಗೂ ಕೂಡ ವಿಶ್ ಮಾಡಿ, ಹಾಗೆ ಹೇಗೆ ಕಾಣಿಸ್ತಾ ಇದ್ದೀವಿ ಅಂತಲೂ ಕಮೆಂಟ್ ಮಾಡಿ. ಈಗ ಎಲ್ಲರೂ ಕೂಡ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ನನ್ನ ತಂಗಿ ಒಬ್ಬಳು ರೆಡಿ ಆಗಬೇಕು, ಹಾಗಾಗಿ ಅವಳು ಕೂಡ ರೆಡಿಯಾಗಿ ಈಗ ಹೊರಡ್ತಾ ಇದ್ದೀವಿ ದರ್ಶನಕ್ಕೆ. ಹಾಗೆ ರೂಮು ಕೂಡ ಖಾಲಿ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಈಗ ಕಾರಲ್ಲಿ ಲಗೇಜೆಲ್ಲ ಇಟ್ಟು ಈಗ ದರ್ಶನ ಮಾಡಿಕೊಂಡು ಹೊರಡೋಣ ಅಂದ್ಬಿಟ್ಟು ಫಸ್ಟ್ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಹೊರಗಡೆ ದರ್ಶನ ಎಲ್ಲ ಮುಗಿಸ್ಕೊಂಡು ಈಚೆನೂ ಕೂಡ ಬಂದು ಅಷ್ಟೊತ್ತಿಗೆ ಆನೆಗೂ ಕೂಡ ಎಲ್ಲ ಪೂಜೆ ಎಲ್ಲ ಮಾಡಿ ಅಲಂಕಾರ ಮಾಡಿ ಕರ್ಕೊಂಬಂದು ಅದಕ್ಕೂ ಕೂಡ ವಾಹನಗಳಿಗೆಲ್ಲ ನಮಸ್ಕಾರ ಮಾಡ್ತಾಯಿತ್ತು ಅದನ್ನು ಕೂಡ. ಹಾಗೆ ನಾವು ಕೂಡ ನಮ್ಮ ಮನೆಯವರು ಹಾಗೆ ನನ್ನ ತಂಗಿ ಕೂಡ ಆನೆ ಕೈಯಲ್ಲಿ ಕೂಡ ಆಶೀರ್ವಾದ ತೊಗೊಂಡ್ರು. ನನಗೆ ಸ್ವಲ್ಪ ಭಯ ಅಂದ್ಬಿಟ್ಟು ನಾನು ಕೂಡ ಹೋಗಲಿಲ್ಲ. ಹಾಗೆ ಅದೆಲ್ಲ ಮುಗಿಸ್ಕೊಂಡು ಟಿಫನು ಕೂಡ ಅಲ್ಲೇ ಮಾದೇಶ್ವರನ ಬೆಟ್ಟದಲ್ಲೇ ಟಿಫನ್ ಮಾಡೋ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಅಲ್ಲೇ ಟಿಫನ್ ಮಾಡಿಕೊಂಡು ಈಗ ಹೊರಡ್ತಾ ಇದ್ದೀವಿ. ತುಂಬಾ ಚೆನ್ನಾಗಾಯಿತು ದರ್ಶನ ಕೂಡ. ಹಾಗಾಗಿ ಬೇಗನೆ ದರ್ಶನ ಆಯಿತು, ಖಾಲಿ ಇರೋದ್ರಿಂದ. ಹಾಗೆ ಈಗ ಹೊರಡ್ತಾ ಇದ್ದೀವಿ. ಹಾಗೆ ನಾನು ಕೂಡ ಸ್ವಲ್ಪ ಹೊತ್ತು ಕಾರ್ ಓಡಿಸೋಣ ಅಂದ್ಬಿಟ್ಟು, ರೋಡು ಕೂಡ ತುಂಬಾ ಚೆನ್ನಾಗಿತ್ತು, ಹಾಗಾಗಿ ಸ್ವಲ್ಪ ದೂರ ಓಡಿಸೋಣ ಟ್ರೈ ಮಾಡೋಣ ಅಂದ್ಬಿಟ್ಟು ನಾನು ಕೂಡ ಸ್ವಲ್ಪ ದೂರ ಓಡಿಸ್ತಾ ಇದ್ದೀನಿ. ನನಗೆ ಅಷ್ಟೊಂದಾಗಿ ಬರೋಲ್ಲ, ಸ್ವಲ್ಪ ಸ್ವಲ್ಪ ಹೋಗ್ತೀನಿ. ಹಾಗಾಗಿ ಹೋಗು ಒಂದು ಸ್ವಲ್ಪ ದೂರ ಓಡಿಸು ಅಂತ ಅಂತಿದ್ದರು. ಹಾಗಾಗಿ ನಾನು ಕೂಡ ಸ್ವಲ್ಪ ದೂರ ಡ್ರೈವ್ ಮಾಡ್ತಾಯಿದ್ದೀನಿ. ನನಗೂ ತುಂಬಾ ಇಷ್ಟ, ಬಟ್ ಸ್ವಲ್ಪ ಭಯ ಆಗುತ್ತೆ. ಹಾಗಾಗಿ ನನ್ನ ತಂಗಿನೂ ಕೂಡ ಅವಳು ತುಂಬಾ ಚೆನ್ನಾಗಿ ಓಡಿಸ್ತಾಳೆ, ಹಾಗಾಗಿ ಅವಳೇ ಡ್ರೈವ್ ಮಾಡ್ತೀನಿ ಅಂದ್ಬಿಟ್ಟು ಮಾಡ್ತಾಯಿದ್ದಾಳೆ ಅವಳು ಕೂಡ ಸ್ವಲ್ಪ ಹೊತ್ತು. ನಮ್ಮ ಮನೆಯವ್ರು ಒಬ್ಬರೇ ಡ್ರೈವ್ ಮಾಡೋಕ್ಕೆ ಸ್ವಲ್ಪ ಬೇಜಾರಾಗುತ್ತೆ ಅಂದ್ಬಿಟ್ಟು ಅವಳು ಕೂಡ ಓಡಿಸ್ತಾ ಇದ್ದಾಳೆ. ತುಂಬಾ ಚೆನ್ನಾಗಿ ಓಡಿಸಿದ್ಲು. ಅವಳು ಬೇಡ ಬೇಡ ಅಂತ ಸ್ವಲ್ಪ ಭಯ ಪಡ್ತಿದ್ಲು, ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಓಡಿಸ್ತಿದ್ದಾಳೆ.
ನಾನು ತುಂಬಾ ಇಷ್ಟ ಆಯಿತು ಕಲಿಯೋಕ್ಕೆ. ಆದರೆ ಸ್ವಲ್ಪ ನನಗೂ ಕೂಡ ಭಯ ಇರೋದ್ರಿಂದ ನಾನು ಅಷ್ಟೊಂದಾಗಿ ಓಡಿಸೋದಕ್ಕೆ ಹೋಗಲ್ಲ, ಎಲ್ಲಿಗೆ ಹೋದ್ರೂ ಡ್ರೈವ್ ಏನು ಮಾಡಲ್ಲ. ಯಾವಾಗಲೂ ಸುನಿ ಇರ್ತಾರಲ್ವ, ಕರ್ಕೊಂಡು ಹೋಗ್ತಾರೆ. ಹಾಗಾಗಿ ನಾನೇನು ಯಾವತ್ತೂ ಹೋಗಿಲ್ಲ, ಒಬ್ಬಳನ್ನೂ ಕೂಡ ಓಡಿಸೋದಕ್ಕೆ ಹೋಗಿಲ್ಲ. ನನ್ನ ತಂಗಿ ಆದರೆ ನನ್ನ ತಮ್ಮ ಸ್ವಲ್ಪ ಡೈಲಿ ಯಾವಾಗೂ ಹೇಳ್ಕೊಡ್ತಾನೆ ಕಾರೆಲ್ಲ ತೊಗೊಂಡೋದಾಗ. ಹಾಗಾಗಿ ಸ್ವಲ್ಪ ಅವಳು ಕೂಡ ಡ್ರೈವಿಂಗ್ ಸ್ಕೂಲ್ಗೆಲ್ಲ ಹೋಗಿ ಸ್ವಲ್ಪ ಟ್ರೈನಿಂಗ್ ತೊಗೊಂಡಿದ್ದಾಳೆ, ಹಾಗಾಗಿ ಈಸಿಯಾಗಿ ಓಡಿಸ್ತಾಳೆ ಅವಳೇನೆ. ಹಾಗೆ ಅಲ್ಲಿ ಮುಗಿಸ್ಕೊಂಡು ಆಮೇಲೆ ನಮ್ಮ ಮನೆಯವರು ಕೂಡ ಅವರೇ ಓಡಿಸ್ತಿದ್ರು. ಹಾಗೆ ನಾವು ಕೂಡ ಗಗನಚುಕ್ಕಿ ಹಾಗೆ ಭರಚುಕ್ಕಿ ನೋಡ್ಕೊಂಬರೋಣ ಅಂದ್ಬಿಟ್ಟು ಎರಡು ಕೂಡ ನೋಡ್ತಾಯಿದ್ದೀವಿ. ತುಂಬಾ ಚೆನ್ನಾಗಿತ್ತು, ತುಂಬಾ ಜನನೂ ಕೂಡ ಇದ್ದರು ಅಲ್ಲೂ. ಈಗ ಗಗನಚುಕ್ಕಿಗೆ ಬಂದಿದ್ದೀವಿ, ಹಾಗಾಗಿ ಅಲ್ಲೂ ಕೂಡ ನೋಡಿಕೊಂಡು ನೋಡೋದಕ್ಕೆ ಅಂತ ಹೋಗ್ತಾಯಿದ್ದೀವಿ. ತುಂಬಾ ಚೆನ್ನಾಗಿದೆ, ಬಿಸಿಲು ಕೂಡ ಏನಿರಲಿಲ್ಲ, ಹಾಗಾಗಿ ತುಂಬಾ ಚೆನ್ನಾಗಿತ್ತು ವೆದರು ಕೂಡ. ಎಷ್ಟು ಚೆನ್ನಾಗಿ ನೀರು ಕೂಡ ತುಂಬಾ ಜೋರಾಗಿ ಬರ್ತಾಯಿತ್ತು. ಹಾಗಾಗಿ ನಾವು ಕೂಡ ನೋಡೋಣ ಅಂದ್ಬಿಟ್ಟು ಕೆಳಗಡೆ ಇಳಿತಾ ಇದ್ದೀವಿ ಸ್ವಲ್ಪ. ಮುಂಚೆ ಎಲ್ಲ ಬಂದಾಗೆಲ್ಲ ಈ ಥರ ಸೈಡಲ್ಲೆಲ್ಲ ಫೆನ್ಸ್ ಎಲ್ಲ ಹಾಕಿರಲಿಲ್ಲ, ಈಗ ಸ್ವಲ್ಪ ಎಲ್ಲ ಕರೆಂಟೆಲ್ಲ ಸೋಲಾರೆಲ್ಲ ಫೆನ್ಸೆಲ್ಲ ಹಾಕಿದ್ದಾರೆ. ನೀರು ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಹಾಗೆ ನಾವು ಕೂಡ ನೋಡಿಕೊಂಡು ಅಲ್ಲೂ ಕೂಡ ಫೋಟೋಸ್ ಎಲ್ಲ ತಗೊಂಡು, ಹಾಗೆ ನನ್ನ ತಂಗಿ ಕೂಡ ರೀಲ್ಸ್ ಮಾಡ್ತೀನಿ ಅಂತ ಮಾಡಿಸ್ತಾಯಿದ್ಲು ನನ್ನ ಕೈಲೂ ಕೂಡ. ಹಾಗೆ ಅವಳು ಕೂಡ ಮಾಡಿದ್ಲು. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಹಾಗೆ ಇದು ಸ್ವಲ್ಪ ವೀಡಿಯೋಗೆ ಅಂತ ತಗೊಂಡೆ, ಹಾಗಾಗಿ ಈ ಥರ ವಿಡಿಯೋ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. ಹಾಗೆ ನಾವು ಕೂಡ ಫೋಟೋಸ್ಗಳು ತಗೊತಾ ಇದ್ದೀವಿ. ಹಾಗೆ ನಾವು ಕೂಡ ಎಲ್ಲ ಫೋಟೋಸ್ ಎಲ್ಲ ತಗೊಂಡು, ಹಾಗೆ ನಮ್ಮ ಮನೆಯವರು ಕೂಡ ಅವರು ಕೂಡ ಜೊತೆಯಲ್ಲೂ ಕೂಡ ಫೋಟೋ ಎಲ್ಲ ತೊಗೊಂಡು ಈಗ ವಾಪಸ್ಸು ಬರ್ತಾಯಿದ್ದೀವಿ. ಹಾಗೆ ಅಲ್ಲಿಂದ ಮುಗಿಸ್ಕೊಂಡು ನೆಕ್ಸ್ಟು ತಲಕಾಡಿಗೆ ರೀಚ್ ಆದ್ವಿ. ಅಲ್ಲೂ ಕೂಡ ಡ್ರೆಸ್ ಚೇಂಜ್ ಮಾಡಿಕೊಂಡು ಈಗ ನೀರೆಲ್ಲ ಸ್ವಲ್ಪ ಹೊತ್ತು ಆಟ ಆಡೋಣ ಅಂದ್ಬಿಟ್ಟು ಡ್ರೆಸ್ಸು ಕೂಡ ತೊಗೊಂಡೋಗಿದ್ದೆ ಮನೆಯಿಂದಲೇ. ಹಾಗಾಗಿ ಡ್ರೆಸ್ಸೆಲ್ಲ ಚೇಂಜ್ ಮಾಡಿಕೊಂಡು ಸ್ವಲ್ಪ ಹೊತ್ತು ನೀರಲ್ಲಿ ಆಟ ಆಡೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಹಾಗೆ ನೀರಲ್ಲೂ ಕೂಡ ಸ್ವಲ್ಪ ಹೊತ್ತು ತುಂಬಾ ಚಳಿ ಬೇರೆ ಇತ್ತು, ಮಳೆಯೂ ಕೂಡ ಹನೀತಾ ಇತ್ತು ಸಣ್ಣ ಸಣ್ಣದಾಗಿ. ಹಾಗೆ ಸ್ವಲ್ಪ ನಾವು ಕೂಡ ನೀರಲ್ಲೆಲ್ಲ ಆಟ ಆಡಿ ಫೋಟೋಸ್ ಎಲ್ಲ ತಗೊಳ್ತಾ ಇದ್ದೀವಿ ಅಷ್ಟೇ.
ಹಾಗೆ ನೋಡಿ, ನೀರಲ್ಲೂ ಕೂಡ ಸ್ವಲ್ಪ ಹೊತ್ತು ಆಟಾಡಿ, ಸ್ಕೂಲ್ ಮಕ್ಕಳುಗಳೆಲ್ಲ ಇದ್ದರು ತುಂಬಾ ಜನ. ಹಾಗಾಗಿ ಎಲ್ಲ ಆಟಾಡಿ ಸ್ವಲ್ಪ ಹೊತ್ತು ಚುರುಮುರಿ ಎಲ್ಲ ತಿಂದ್ಕೊಂಡು ಎಲ್ಲರೂ ಕೂಡ ಹಾಗೆ ಮತ್ತೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಈಗ ಹೊರಟಿದ್ದೀವಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thanks for watching.